ಹೋಳಿ ಹಬ್ಬ ಸಮೀಪಿಸುತ್ತಿದ್ದಂತೆ ಕುಮಟಾ ತಾಲೂಕಿನ ವಿವಿಧೆಡೆ ವಿಭಿನ್ನ ವೇಷಧಾರಿಗಳ ದರ್ಶನ ಜೊತೆಗೆ ಸುಗ್ಗಿ ಕುಣಿತದ ಪ್ರದರ್ಶನ ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಜಿಲ್ಲೆಯಲ್ಲಿ ಪ್ರಸಿದ್ಧಿ ಗಳಿಸಿರುವ ಹಾಲಕ್ಕಿ ಸಮಾಜದ ಸಾಂಪ್ರದಾಯಿಕ ಸುಗ್ಗಿ ಕುಣಿತ ರಾಷ್ಟ್ರದಲ್ಲೇ ಗುರುತಿಸಿಕೊಂಡ ಕಲೆಯಾಗಿದೆ. ಈ ಕಲೆ ಹುಟ್ಟಿದ್ದೇ ಹಾಲಕ್ಕಿ ಸಮಾಜದಲ್ಲಿ. ಹಾಗಾಗಿ ಕಲೆಯನ್ನ ಇಂದಿಗೂ ಜೀವಂತವಾಗಿಟ್ಟುಕೊಳ್ಳುವ ಮೂಲಕ ಮುಂದಿನ ತಲೆಮಾರಿಗೆ ದಾಟಿಸುವ ಪ್ರಯತ್ನದಲ್ಲಿ ಹಾಲಕ್ಕಿ ಸಮಾಜದ ಹಿರಿಯರ ಶ್ರಮ ನಿಜಕ್ಕೂ ಹಿರಿಯದಾಗಿದೆ. ಹೋಳಿ ಹಬ್ಬ ಸಮೀಪಿಸುತ್ತಿದ್ದಂತೆ ಸುಗ್ಗಿ ಕುಣಿತ ಕಂಡುಬರುತ್ತದೆ. ಹೋಳಿಗೂ ಒಂದು ವಾರದ ಮೊದಲೇ ಕರಿದೇವರಿಗೆ ಪೂಜೆ ಸಲ್ಲಿಸಿ ಸುಗ್ಗಿ ಕುಣಿತವನ್ನ ಆರಂಭಿಸುವ ಹಾಲಕ್ಕಿ ಸಮುದಾಯದ ಯುವಕರು ಕುಮಟಾ ತಾಲೂಕಿನ ವಿವಿಧೆಡೆ ಸಾಗಿ ಸುಗ್ಗಿ ಕುಣಿಯುವ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಬಣ್ಣ ಬಣ್ಣದ ಉಡುಪಿನ ಜೊತೆಗೆ ತುರಾಯಿ ಕಟ್ಟಿಕೊಂಡ ಕಲಾವಿದರು ತಾಳಕ್ಕೆ ತಕ್ಕಂತೆ ಸುಗ್ಗಿ ನೃತ್ಯ ಮಾಡುತ್ತಾರೆ. ಇವರ ಜೊತೆಗೆ ಯಕ್ಷಗಾನ ವೇಷ ಸೇರಿದಂತೆ ಪೌರಾಣಿಕ ವೇಷ, ಸಿನಿಮಾ ವೇಷ, ವಿದೇಶಿಗರ ವೇಷ ಸೇರಿದಂತೆ ವಿಭಿನ್ನ ವೇಷ ಧರಿಸಿದ ಯುವಕರು ಸಾರ್ವಜನಿಕರನ್ನ ರಂಜಿಸುವ ನಿಟ್ಟಿನಲ್ಲಿ ಕುಣಿತ ಪ್ರದರ್ಶಿಸುತ್ತಾರೆ. ಸಾಂಪ್ರದಾಯಿಕ ಸುಗ್ಗಿ ಹಾಡಿಗೆ ಹೆಜ್ಜೆ ಹಾಕುವ ಮೂಲಕ ಸಾರ್ವಜನಿಕರ ಗಮನ ಸೆಳೆಯುತ್ತಾರೆ. ಇನ್ನು ಸುಗ್ಗಿ ಕುಣಿದ ಮೇಲೆ ಜನ ಖುಷಿಯಿಂದ ನೀಡುವ ಕಾಣಿಕೆಯನ್ನ ಸ್ವೀಕರಿಸಿ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂದು ಹರಸುವ ಪದ್ಧತಿ ಕೂಡ ಇದೆ. ಹಾಗಾಗಿ ಸುಗ್ಗಿ ತಂಡ ಯಾವುದೇ ಮನೆಗೆ ತೆರಳಿದರೂ ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿ ಸುಗ್ಗಿ ಕಲೆಯನ್ನ ಪ್ರೋತ್ಸಾಹಿಸುವ ಕಾರ್ಯ ನಡೆದಿದೆ. ಹೆಗಡೆಯಲ್ಲಿ ನಡೆದ ಸುಗ್ಗಿ ಕುಣಿತ ನಿಜಕ್ಕೂ ಎಲ್ಲರ ಮನ ಗೆದ್ದಿದೆ. ಹೋಳಿ ಹಬ್ಬದಂದು ಕೊನೆಗೊಳ್ಳುವ ಈ ಸುಗ್ಗಿ ಹಬ್ಬ ನಿಜಕ್ಕೂ ಕಣ್ಣಿಗೊಂದು ಹಬ್ಬವಿದ್ದಂತೆ. ಇಂಥ ಜಾನಪದ ಕಲೆಯನ್ನು ಪ್ರೋತ್ಸಾಹಿಸಿ ಬೆಳೆಸುವಂತಾಗಬೇಕೆಂಬುದು ಕೆನರಾ ಪ್ಲಸ್ ವಾಹಿನಿಯ ಆಶಯವಾಗಿದೆ. Canara plus news, Kumta.